ಬಿಟ್ಟವ್ರೆ ಸ್ವಾಮಿ, ಪಾದದ ಮೇಲೆ ಸಗಣಿ ಸ್ವಾಮಿ.
ಮಗನೇ, ನಿಂಗೆ ಅನಿಷ್ಟ ಮಂಗಲವಾಗಲೇ, ಮೇಲೇಳು.
ಇದೇನ್ ದೇವ್ರು ಹಿಂಗ ಆಶೀರ್ವಾದ ಮಾಡ್ಬಿಟ್ಟೆ?
ಮಗನೇ, ನೀನು ಒಬ್ಬ ಹುಡುಗನಿಗೆ ಮೋಸ ಮಾಡಿದ್ಯಾ. ರಂಗ ಎಂಬ ಮಂಗನಿಗೆ ನಿನ್ನ ಮಗಳು ಕೊಟ್ಟು ಮದುವೆ ಮಾಡಿದ್ಯಾ. ನಿನ್ನನ್ನೇ ನಂಬ ಒಬ್ಬ ಕಾಡೇಸಿಗೆ ನೀನು ದ್ರೋಹ ಮಾಡಿದ್ಯಾ. ಅವನ ಹತ್ರ ಇರೋ ಬರೋ ದುಡ್ಡೆಲ್ಲಾನು ಕಿತ್ಕೊಂಡಿದ್ದೀಯಾ. ಅವನೇನಾದರೂ ನಿನ್ನ ಮಗಳ ನೆನಪಿನಲ್ಲಿ ಸತ್ತಿದರೆ ಆ ಸಾವಿಗೆ ನೀನೇ ಕಾರಣವಾಗ್ತೀಯೋ ಮೂರ್ಖ.
ಶಾಪ ಕೊಡ್ಬೇಡ ಕಣ್ ಸ್ವಾಮಿ, ಶಾಪ ಕೊಡ್ಬೇಡ. ನೋಡು, ಆ ಕಾಡೇಸಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮೋಸ ಮಾಡಿದ್ದೀನಿ. ಅವಳೇನು ಅವಳವನಂತವಳ ತಂದು ಮದುವೆ ಮಾಡ್ತೀನಿ.
ಅವ್ರವ್ವನಂತ ತಂದು ಮದುವೆ ಮಾಡೋದಕ್ಕೆ ಅವ್ರವ್ವ ಇನ್ನೂ ಬದುಕಿರುವಳು?
ಇಲ್ಲ ಸ್ವಾಮಿ, ಇಲ್ಲ. ಅವ್ರವನಂತವಳು ಅಂದ್ರೆ ನನ್ನ ಮಗಳಿಗಿಂತ ಚೆನ್ನಾಗಿರುಳ ತಂದು ಮದುವೆ ಮಾಡ್ತೀನಿ ಅಂತ.
ಹಾ. ಆಹಾ. ಮಗನೇ, ಮೊದಲು ಅವನ ಹತ್ರ ತಗೊಂಡಿರೋ ಹಣವನ್ನು ವಾಪಸ್ ಕೊಡು.
ಆಯ್ತು ಸ್ವಾಮಿ, ನೀವು ಹೇಳ್ದಂಗೆ ಅವನ ಹಣನ ಅವ್ರಿಗೆ ವಾಪಸ್ ಕೊಟ್ಬಿಡ್ತೀನಿ. ನಾನು ಬರ್ತೀನಿ ಕಣ್ ಸ್ವಾಮಿ.
ಹೋಗು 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 ಕುಂಟ ನನ್ನ ಮಗನೇ, ನೀ ಕಲ್ಲಾರೆ ನಾನು ನಿನ್ ದೊಡ್ಗಿನ್ ನನ್ನ ದೊಡ್ಕಿನ್ ಕೊಲ್ಲ.
ದೊಡ್ಡಗಿಟ್ಕಲ್ಲ.
ಬಾ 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 ಬಾ. ಇಷ್ಟೊತ್ತು ಗಂಟ ನಿಮ್ಮ ಅಪ್ಪಂಗ್ ಮಾಡ್ದೆ, ಈಗ ನಿನಗ್ ಮಾಡ್ತೀನಿ ಬಾ.
ಎಲ್ಲೋಗಿದ್ಯಾ ಯಪ್ಪ ಅಪ್ಪ?
ಕಣ್ಣು ಕಣ್ಣು ಕಲೆತಾಗ ಮನವು ಉಯ್ಯಾಲೆ ಆಡಿದೆ ತೂಗಿ, ಹೃದಯ ಉಲ್ಲಾಸ ಬೇಡಿದೆ ಕೋರಿ. ಕಣ್ಣು ಕಣ್ಣು ಕಲೆತಾಗ.
ಸ್ವಾಮಿಗಳು ಯಾರೋ ಬರಗಾಲದಲ್ಲಿ ಬರ್ಗೆಟ್ಟಂಗ್ ಬಂದ್ಬಿಟ್ಟವ್ರೆ.
ಬಾಲೆ, ಏಕೆ ಹೀಗೆ ನನ್ನನ್ನು ಹೀಗೆ ನೋಡುತ್ತಿರುವೆ?
ಆ ಸ್ವಾಮಿಗಳೇ, ಈ ಅಕ್ಕಪಕ್ಕ ಎಲ್ಲ ನಿಮ್ಮ ನೋಡೇ ಇಲ್ಲ. ತಾವು ಎಲ್ಲಿಂದ ಬಂದಿದ್ದೀರಾ, ಯಾವ ಮಾಡ್ತವ್ರು, ಏನ್ ಕತೆ ಅಂತ?
ನಾವು ಇಟ್ಕೋ ಎಂಬ ಮಠದಿಂದ ಬಂದಿರೋ ತಬ್ಬಿಕೋನಂದ ಸ್ವಾಮೀಜಿ ಬಾಲೆ.
ಆ, ಸ್ವಾಮಿ, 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 ಸ್ವಾಮಿ. ಏನಂದ್ರಿ?
ಇಡ್ಕೋ ಎಂಬ ಮಠದಿಂದ ಬಂದಿರೋ ತಬ್ಬಿಕೋನಂದ ಸ್ವಾಮೀಜಿ ಬಾಲೆ.
ಹ್ಮ್, ತಪ್ಕೊಳಕ್ಕೆ ನಿಂತಿದ್ದೀರಾ ನೀ ಎಲ್ಲಾರ್ನೂವೆ?
ಇಲ್ಲ ಬಾಲೆ, ನನ್ನ ಹೆಸರೇ ತಬ್ಬಿಕೋನಂದ ಸ್ವಾಮೀಜಿ ಅಂತ.
ಓಹೋ, ಈ ತರನು ಹೆಸರು ಇಟ್ಕೋತಾರ ಅಪ್ಪರೇ?
ಹೌದು ಬಾಲೆ, ಹೌದು ಬಾಲೆ.
ಹಾಗಾದ್ರೆ ನಾನು ಬಂದಿರೋ ಕಷ್ಟನ ನೀವೇ ಪಾರ್ ಮಾಡ್ಬೇಕು.
ಬಾಲೆ, ನೀನೇನು ಹೆದರಬೇಡ ಬಾಲೆ.
ಆ? ಆ.
ನೀನು ರಂಗ ಎಂಬ ಮಂಗನನ್ನು ಮದುವೆ ಮಾಡ್ಕೊಂಡಿದೀಯ.
ಹ್ಮ್.
ಅವನೇನಾದರೂ ನಿನ್ಗೆ ತೊಂದರೆ ಕೊಡುತ್ತಿದ್ದಾನೆ
ಅಯ್ಯೋ ಅಪ್ಪರೇ, ನಾನು ಅವನಿಗೆ ಅದನ್ನೇ ಕೇಳ್ತಾ ಇದ್ದೀನಿ, ದಿನಾ ರಾತ್ರಿ ತೊಂದ್ರೆ ಕೊಡು ತೊಂದ್ರೆ ಕೊಡು ಅಂತ. ಅದ್ ಏನಾಯ್ತದೋ ಏನೋ, ಬೆಳಗ್ಗೆಯಿಂದ ಸಂಜೆ ಗಂಟೆ ಚೆನ್ನಾಗಿರ್ತಾನೆ, ರಾತ್ರಿ ಆಯ್ತಿದ್ದಂಗೆ ಗೋಡೆ ಕಡೆ ಮಕಾಕ್ ಮಲಿಕತಾವನೆ. ಅಷ್ಟು ವರ್ಷದಿಂದ ಮಕ್ಳೇ ಇಲ್ಲ ಸ್ವಾಮಿಗಳೇ. ಎಲ್ಲೋ ನನ್ ಗಂಡಂಗೆ ನರ ವೀಕ್ ಆಗೋಗ್ಬಿಟ್ಟದೆ.
ಬಾಲೆ.
ನಿನಗೆ ಮಕ್ಕಳ ಫಲವನ್ನು ಬೇಕು ಅಂತ ಕೇಳ್ತಿದ್ದೀಯ.
ಹೌದು ಸ್ವಾಮಿಗಳೇ, ಹೇಗಾದ್ರೂ ಮಾಡಿ ಮಕ್ಕಳಾಗಂಗೆ ಆಶೀರ್ವಾದ ಮಾಡ್ಬಿಡಿ ಸ್ವಾಮಿಗಳೇ.
ನೀನೇನು ಹೆದರಬೇಡ ಬಾಳೆ, ನಿನಗೆ ಮಕ್ಕಳ ಫಲವನ್ನು ನಾನು ಕೊಡುತ್ತೇನೆ.
ಹಾ. ಅಂದ್ರೆ?
ನಿನಗೆ ಮಕ್ಕಳ ಫಲವನ್ನು ಕೊಡಬೇಕೆಂದರೆ ನಾನು ಆಡುವ ಭಕ್ತಿಗೀತೆಗೆ ನೀನು ನರ್ತಿಸಿದರೆ ನಾನು ನಿನಗೆ ಮಕ್ಕಳ ಫಲವನ್ನು ಕೊಡುತ್ತಲ್ಲಿ ಸಂಶಯವೇ ಇಲ್ಲ ಬಾಳೆ.
ಆ ಆ ಆ ಹೌದಾ?
ಹೌದು ಬಾಳೆ.
ನಿಮ್ ಜೊತೆಲಿ ಡ್ಯಾನ್ಸ್ ಆಡಿದ್ರೆ ಮಕ್ಳು ಉದುರೋಯ್ತವ?
ಪಕ್ಕಾ ಬಾಳೆ.
ಉದುರ್ಲಿಲ್ಲ ಅಂದ್ರ?
ನೀನ್ ಹತ್ರ ಏನು ಯೋಚನೆ ಮಾಡ್ಲೇಬೇಡ ಬಾಳೆ.
ಪಕ್ಕ?
ಪಕ್ಕಾ ಬಾಳೆ.
ಹಂಗಾದ್ರೆ ಬಿಡಿ, ಒಂದ್ ಮೂರ್ ನಾಲ್ಕು ಆಡ್ಬಿಡ್ತೀನಿ, ಹಂಗೆ ಮೂವತ್ ಮಕ್ಳು ಹಂಗೆ ಉದುರ್ ಬಿಡ್ಬೇಕು.
ಬಾಳೆ, ನೀನೇನು ತಲೆ ಕೆಡಿಸ್ಕೊಬೇಡಲ್ಲ.
ಹಾ.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ.
ನೆಟ್ಟಗೆ ನಿದ್ದೆ ಇಲ್ಲ, ಹೊಟ್ಟೆಗೆ ಹಸಿವೆ ಇಲ್ಲ, ಗಂಟೆಯ ಲೆಕ್ಕ ಇಲ್ಲ, ಡ್ಯೂಟಿಗೆ ಹೋಗ್ತಾ ಇಲ್ಲ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಹೃದಯ ಗಾಯ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಹೃದಯ ಗಾಯ.
ಶಿವನೇ ಶಂಭುಲಿಂಗ. ಸ್ವಾಮಿಗಳು ಏಕಾಗ್ರತೆಯಲ್ಲಿದ್ದಾರೆ. ಸ್ವಾಮಿಗಳೇ, ಏ ಸ್ವಾಮಿಗಳೇ, ಏ ಸ್ವಾಮಿಗಳೇ,
ಹೇ ಹೇ ಯಾರ ಪಾಪಿ ನೀನು? ಭಕ್ತ, ಮತ್ತೆ ನೀನು ಏಕೆ ಬಂದೆ?
ತಮ್ಮ ಹೆಸರು ಏನು ಅಂತ ಕೇಳಕ್ ಬಂದೆ ಕಣ ಸ್ವಾಮಿಗಳೇ.
ಭಕ್ತ, ನನ್ನ ಹೆಸರು ಸೊಬ್ಬಿಕಾನಂದ ಸ್ವಾಮೀಜಿ ಭಕ್ತ.
ಓಹೋ, ಅದಕ್ಕೆ ಸ್ವಾಮಿಗಳು ತೆಪ್ಕೊಂಡು ನಿಂತಿರೋದು.
ಹೌದು ಭಕ್ತ.
ಸ್ವಾಮಿಗಳೇ, ಇವಳು ನನ್ನ ಮಗಳು ಸ್ವಾಮಿ.
ಭಕ್ತ ಭಕ್ತ, ನಾನು ನಿನ್ನ ಮಗಳಿಗೆ ಮಕ್ಕಳ ಫಲವನ್ನು ಕೊಡ್ತಿದ್ದೆ ಭಕ್ತ.
ಆ ಆ ನೋಡ್ಬೇಕಂತ ಸ್ವಾಮಿ, ನಾನೇನಾರ ಬರೋದು ಒಂದು ರವಷ್ಟು ತೊಂದರೆ ಆಗಿದ್ರೆ ನನ್ನ ಮಗಳಿಗೆ ಇಲ್ಲೇ ಮಗವ ಕೊಟ್ಟಿ ಕಳಿಸ್ಬಿಡ್ತಿದ್ದೆ ಸ್ವಾಮಿಗಳೇ.
ಹಾ, ಅದ್ರಲ್ಲಂತೂ ಎರಡು ಮಾತಿಲ್ಲ ಭಕ್ತ.
ಸ್ವಾಮಿಗಳೇ, ನನಗೆ ಆಶೀರ್ವಾದ ಮಾಡಿದ್ದೀರಿ, ನನ್ನ ಮಗಳಿಗೆ ಮಕ್ಕಳ ಫಲ
ಭಕ್ತ, ಹಾ ಭಕ್ತ, ಹೌದು ಭಕ್ತ.
ನಾವು ನಿಮ್ಗೆ ಏನಾದ್ರೂ ಒಂದು ಕಾಣಿಕೆ ಕೊಡ್ಲೇಬೇಕು ಸ್ವಾಮಿ.
ಕಾಣಿಕೆ ಬೇಡ ಭಕ್ತ, ಮುಂದಿನ ಊರಿನಲ್ಲಿ ಜನ ನನಗೋಸ್ಕರ ಕಾಯ್ತಿದ್ದಾರೆ, ನಾನು ಹೋಗಬೇಕು ಭಕ್ತ.
ಹಿಂಗಂದ್ರೆ ಹೆಂಗೆ ಸ್ವಾಮಿ? ನೀವು ನಮ್ಗೆ ಆಶೀರ್ವಾದ ಮಾಡಿದ್ಮೇಲೆ ನಾವು ನಿಮ್ಗೆ ಆಶೀರ್ವಾದ ಮಾಡ್ಲೇಬೇಕು. ಯವ್ವ ಮಗಳೇ, ಯವ್ವ ದೊಣ್ಣೆಲ್ಲ ತಕಬವ್ವ, ಇಲ್ಲಿ ಆ ಪರ್ಕೆನೂ ತಕಬವ್ವ.
ಅಪ್ಪಯ್ಯ.
ಭಕ್ತ, ಕಾಣಿಕೆನೂ ಸರಿ, ಆದರೆ ಆ ದೊಣ್ಣೆ ಪೊರಕೆ ಏತಕ್ಕೆ ಭಕ್ತ?
ಹಾ ನೋಡಿ ಸ್ವಾಮಿಗಳೇ, ನಾವೇನೇ ಕೊಟ್ರು ಒಂದ್ ಕಡೆ ದೊಣ್ಣೆ, ಒಂದ್ ಕಡೆ ಪರ್ಕೆ, ಎರಡರಲ್ಲೂ ಕೊಡ್ತಾ ಇರ್ತೀವಿ. ನೀವು ಹೊಟ್ಟೆ ತುಂಬ ಈಸ್ಕೋತಾನೇ ಇರ್ಬೇಕು.
ಬೇಡ ಭಕ್ತ, ಬೇಡ.
ಇಲ್ಲ ಕಣ, ಬನ್ನಿ ದೇವ್ರು.
ಬೇಡ ಭಕ್ತ, ಬೇಡ ಭಕ್ತ.
ನಮ್ಮ ಮಾತು ಅವ್ವ ಮಗಳೇ, ತಗೋಬವ್ವ ದೊಣ್ಣೆ, ಕುಡಿಲಿ ಆ ಕಣ್ಣ ಕುಡಿಲಿ. ಹೋವ ಆ ಕಡೆಗ.
ಭಕ್ತ, ನನಗೆ ಈ ಕಾಣಿಕೆ ಎಲ್ಲ ಬೇಡ ಭಕ್ತ. ನಿನಗೆ ಮಕ್ಕಳ ಫಲವನ್ನು ಕೊಟ್ಟಿದ್ದೇನೆ, ನೀನು ತಾತ ಆಗಿದೆಯೇ,
ಅಪ್ಪಯ್ಯ, ಅಪ್ಪಯ್ಯ,
ಹಾ
ಅನುಭವಿಸು ಭಕ್ತ.
ಇದು ಬೆಳಿಗ್ಗೆ ಕಕ್ಕಸ್ ತೊಳ್ದಿದ್ದು, ಪರವಾಗಿಲ್ವಾ?
ಹಾ ಹಾಕ್ ಮೇಲ್ಕೋದ.
ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡುವೆ ನಾನು, ಇಗೋ ತಿನ್ನು. ಹಿಂದೆ ಎಂದು ಸಿಗೋದಿಲ್ಲ, ಮುಂದೆ ಎಂದು ಸಿಗೋದಿಲ್ಲ, ಜನುಮ ಜನುಮದಲ್ಲೂ ನೆನಪಲ್ಲಿ ಉಳಿಯುವ ಬಿಸಿ ಬಿಸಿ ಕಜ್ಜಾಯ.
ಅವ್ವ, ನೀನು ಆ ಕಡೆ ಹೋಗ್ಬೇಡ ಕಣವ್ವ.
ಅಪ್ಪಯ್ಯ, ಇನ್ನ ಸ್ವಲ್ಪ ತೊಳಿಬೇಕಿತ್ತು, ನಾನು ಹೊಂಟೋದ.
ಬೇಡ ಬೇಡ ಕಣವ್ವ, ನೀನು ಆ ಕಡೆ ಹೋಗ್ಬೇಡ. ಇಲ್ಲ ನಮ್ ಚೆನ್ನಪ್ಪ ನಮ್ ಚೆನ್ನಪ್ಪ ಅವನು ಕಾಯ್ಕ ಕುಂತವನ. ಬಾ, ಈ ಕಡೆಯಿಂದಲೇ ಹೊಂಟೋಗುವ ಅವ್ವ.